ಅದು ಎಲ್ರಿಗೂ ಗೊತ್ತಿದೆ ಈಗ ನಾವೇನೋ ಸುಳ್ಳು ಹೇಳ್ತಿದೀವಿ ಅಂತಲ್ಲ ನಾವೇನೋ ಸಿನ್ಮಾ ಚೆನ್ನಾಗಿ ಮಾಡಿಲ್ಲ ಅಥವಾ ಕಲೆಕ್ಷನ್ ಇಲ್ಲ ಅಂದರೆ ಓಕೆ ಸರಿ ಆಯಿತು ನಮ್ಗೆ ಕಲೆಕ್ಷನ್ ಇಲ್ಲ ಒಂದಿಷ್ಟು ಥಿಯೇಟ್ರ್ಗಳು ಅದು ಔಟ್ಸ್ಕಟ್ಸ್ ಎಲ್ಲ ತೆಗ್ಸಿ ತೆಕ್ಸಿ ಆಯಿತು ಸರ್ ತೆಗೆದುಬಿಡಿ ಪರವಾಗಿಲ್ಲ ಯಾಕಂದರೆ ಅದು ನಮ್ಮ ಕನ್ನಡ ಸೆಂಟ್ರೇ ಅಲ್ಲ ಅದು ಯಾವುದೋ ತೆಲುಗು ಸೆಂಟ್ರ್ ತಮಿಳ್ ಸೆಂಟ್ರಲ್ಲಿತ್ತು ತೆಗಿರಿ ಪರವಾಗಿಲ್ಲ ಇಲ್ಲಿ ನಮಗೆ ಎಲ್ಲ ಫ್ಯಾಮಿಲಿ ಬರ್ತಾರೆ ಅಂತ ಬಂದಿರೋ ಅಷ್ಟು ಫ್ಯಾಮಿಲಿನೂ ಸುಮಾರು ಜನ ವಾಪಸ್ ಹೋಗಿದ್ದಾರೆ ಸಿನ್ಮಾ ನಮಗೆ ಇದಾಗ್ತಿಲ್ಲ ಅಂದರೆ ಶೋ ಇಲ್ಲ ಒಂದೊಂದೇ ಶೋ ಕೊಟ್ಟಿದ್ದಾರೆ ಅವ್ರು ಹೇಳೋ ಪ್ರಕಾರ ನಾವು ಶೋ ಇದು ಜನ ಬಂದಿಲ್ಲ ಅಂದರೆ ಖಂಡಿತ ಶೋ ತೆಗೆದು ಬಿಡ್ತೀವಿ ಅದು ಯಾವುದೋ ಹಿಂದಿ ಸಿನಿಮಾಗೆ ಏಳು ಏಳು ಶೋ ಕೊಟ್ಟವರೆ ಎರಡನೇ ವಾರ ಕಂಟಿನ್ಯೂ ಮಾಡ್ತವೆ ನಾವೇನು ನೋಡಿದ್ದೀವಿ ಆಮೇಲೆ ಜನ ನೋಡಿದ್ದಾರೆ ನಾವೇನು ಸುಳ್ಳು ಹೇಳ್ತಿಲ್ಲ ಪಬ್ಲಿಕ್ ಎಲ್ಲರೂ ನೋಡಿದಾರೆ ಅಲ್ಲಿಗೆ ಐದು ಜನ ಹತ್ತು ಜನ ಹೋಗಿರೋದು ಓಕೆ ಅವ್ರೇನೋ ಅವರು ಅವ್ರದ್ದು ಅವ್ರದ್ದು ಏನು ಅದು ಇದಿದೆಯೋ ಗೊತ್ತಿಲ್ಲ ಅವ್ರ ನಮ್ದು ನಮಗೆ ನಮ್ಗೆ ಇನ್ನೊಂದು ಶೋ ಬೇಕು ಎಕ್ಸ್ಟ್ರಾ ಶೋ ಬೇಕು ಪ್ರೈಮ್ ಟೈಮ್ ಬೇಕು ಅಂತ ಕೇಳ್ತಿರೋದು ಈ ಪ್ರೈಮ್ ಟೈಮ್ ನಮ್ಗೆ ಏನಕ್ಕೆ ಅಂದರೆ ಇವತ್ತು ಸ್ಯಾಟರ್ಡೆ ಶನಿವಾರ ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಈ ಎರಡು ನನಗೆ ಎಷ್ಟೊಂದು ಜನ ನೋಡಿದವ್ರಲ್ಲ ಈ ಶನಿವಾರ ಭಾನುವಾರ ಹೋಗ್ತೀವಿ ಒಳ್ಳೆ ರಿಪೋರ್ಟ್ ಇದೆ ನಾವು ಕೇಳಿದ್ವಿ ಸಿನಿಮಾ ತುಂಬ ಚೆನ್ನಾಗಿದೆ ಈ ಶನಿವಾರ ಭಾನುವಾರ ನಂಗೆ ಟೈಮ್ ಇಲ್ಲ ನಾವು ಹೋಗ್ತೀವಿ ಅಂದಾಗ ಆಗಿ ನಾವು ಕಾಯ್ತಿದ್ವಿ ಈ ಶನಿವಾರ ಭಾನುವಾರ ಅದು ಸೆಕೆಂಡ್ ಸ್ಯಾಟರ್ಡೆ ಬಂದಿದೆ ಭಾನುವಾರ ತುಂಬ ಜನ ಕಾಯ್ತಿರ್ಬೇಕಾರೆ ಎಲ್ಲ ಅದರಲ್ಲೂ ಎಲ್ಲ ಮಾಲ್ಗಳಲ್ಲಿ ಎಲ್ಲ ಪಿ ವಿ ಆರ್ ಮಾಲ್ಗಳಲ್ಲಿ ಒಂದೊಂದೇ ಶೋ ಕೊಟ್ಟಿದ್ದಾರೆ ಅದು ನಮ್ಗೆ ಪ್ರೈಮ್ ಟೈಮ್ ಇಲ್ಲ ಒಂದೇ ಒಂದು ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಜಿ ಟಿ ಮಾಲಲ್ಲಿ ಏಳು ಗಂಟೆ ಪ್ರೈಮ್ ಟೈಮ್ ಕೊಟ್ಟರೆ ಹೊರತು ಬೇರೆ ಎಲ್ಲೂ ಪ್ರೈಮ್ ಟೈಮ್ ಕೊಟ್ಟಿಲ್ಲ ಬೆಳಗ್ಗೆ ಬರ್ತಾರೆ ಆಮೇಲೆ ಹೇಳೋದವ್ರು ಏನು ಅಂದರೆ ಬರೀ ಮೂವತ್ತೈದು ಜನ ಇದ್ದಾರೆ ನಲ್ವತ್ತು ಜನ ಇದ್ದಾರೆ ಅಂತ ಈಗ ಅವರು ನಿಮ್ಮ ಎದುರುಗಡೆ ಹೇಳೋದ್ರು ಇಷ್ಟೊತ್ತಲ್ಲಿ ನೋಡಿ ಸರ್ ಬರೀ ಮೂವತ್ತೈದು ಜನ ಇದ್ದಾರೆ ಹದಿನೈದು ಜನ ಇದ್ದಾರೆ ಅಂತ ಮೂವತ್ತೈದು ಟಿಕೆಟ್ ಫಿಲ್ ಆಗಿದೆ ಯಾವಾಗ ನಾಲ್ಕು ಗಂಟೆ ಶೋ ಇದೆ ಆಮೇಲೆ ಎಷ್ಟೊಂದು ಜನ ನನಗೆ ಹೇಳಿರೋದೇನು ಅಂದರೆ ಅಲ್ಲಿ ಬುಕ್ ಮಾಡೋದು ಲಾಸ್ಟ್ ಮೂಮೆಂಟಲ್ಲಿ ಸರ್ ಯಾಕಂದರೆ ಅದ್ರದ್ದು ಇದೆಯಲ್ಲ ಜಿ ಎಸ್ ಟಿ ಆಮೇಲೆ ಇದು ಬುಕ್ ಮಾಡಿದಾಗ ಮೂವತ್ತೈದು ರೂಪಾಯಿ ಏನೋ ಬರುತ್ತೆ ಎಕ್ಸ್ಟ್ರಾ ಬರುತ್ತೆ ಅಂತ ಅದೆಲ್ಲ ಬಿಟ್ಟು ಡೈರೆಕ್ಟಾಗಿ ಹೋಗಿ ಡೈರೆಕ್ಟ್ ಗಳಲ್ಲಿ ಹೋಗಿ ತೊಗೊಂತಿದ್ದಾರೆ ಟಿಕೆಟ್ ನೀವೇ ನಮಗೆ ನಂಬಿಕೆ ಇಲ್ಲ ಅಂದ್ರೆ ಇವತ್ತು ನೀವೇ ಸರ್ ನೀವೇ ಹೋಗಿ ಯಾವುದಾದ್ರೂ ಒಂದು ಮಾಲಲ್ಲಿ ಹೋಗಿ ನೋಡಿ ಸರ್ ಇಪ್ಪತ್ತು ಪರ್ಸೆಂಟ್ಗಿಂತ ಕಮ್ಮಿ ಇದೆ ಬಿಟ್ರೆ ಅದು ಇವತ್ತು ಶನಿವಾರ ನಾಳೆ ಭಾನುವಾರ ಎಲ್ಲ ಗಳಲ್ಲಿ ಅಷ್ಟು ಚೆನ್ನಾಗಿ ನಡೀತಿದೆ ಅವ್ರು ಏನಕ್ಕೆ ಹಿಂದಿಗೆ ಕೊಡೋ ಪ್ರಾಮುಖ್ಯತೆ ಕನ್ನಡಕ್ಕೆ ಕೊಡ್ತಿಲ್ಲ ಆಮೇಲೆ ಇದು ನಾನು ಫಸ್ಟ್ ಅಲ್ಲ ಸರ್ ನಾನು ಅಲ್ಲ ಅವತ್ತಿಂದ ಇವತ್ತಿನವರೆಗೂ ಯಾವಾಗ ಈ ಪಿ ವಿ ಆರು ಇದೆಲ್ಲ ನಡೆಯೋ ಸ್ಟಾರ್ಟ್ ಆಯ್ತು ಅವತ್ತಿಂದ ಇವತ್ತಿನವರೆಗೂ ಎಲ್ಲ ಹೀರೋಗಳು ಬಂದಿದ್ದಾರೆ ಎಲ್ಲ ನಿರ್ಮಾಪಕರುಗಳಿಗೂ ಅನ್ಯಾಯ ಆಗಿದೆ ಎಲ್ಲರೂ ಬಂದು ಮಾತಾಡಿದ್ದಾರೆ ಈಗ ನನಗೇನು ಕಷ್ಟ ಆಗ್ತಿದೆ ಅಂದರೆ ಸರ್ ಇದು ಫಸ್ಟ್ ಅಲ್ಲ ಸರ್ ಇಪ್ಪತ್ತ್ಮೂರು ವರ್ಷ ನಾನು ಕಷ್ಟಪಟ್ಟಿದ್ದೀನಿ ಇದು ಒಂದಲ್ಲ ನಾನು ಇಪ್ಪತ್ತ್ಮೂರು ವರ್ಷ ಕಷ್ಟಪಟ್ಟಿದ್ದೀನಿ ಒಂದು ಸಕ್ಸಸ್ ಅಂತ ಅವ್ರು ಸಿಕ್ಕಿದೆ ಆಮೇಲೆ ಜನ ಒಪ್ಕೊಂತಿದ್ದಾರೆ ಈ ನಂಗೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ ಏಳು ಅಷ್ಟಿಷ್ಟಲ್ಲ ಈ ಟೈಮಲ್ಲಿ ಬಂದು ಆಗಿ ನಾನು ಸಿನಿಮಾ ತೆಗಿತೀನಿ ಅದು ನಮ್ಮ ಮಾಹಿತಿಗೇನೆ ಬರಲ್ಲ ಯಾರನ್ನೂ ಕೇಳಬೇಕು ಅವ್ರು ಕೇಳಿದ್ರೆ ಅವರು ಮೂರು ಇಪ್ಪತ್ತ್ ಮೂರು ಮೂವತ್ತು ಫೋನ್ ಮಾಡಬೇಕು ಅವಾಗ ಒಂದು ಫೋನ್ ಅಟೆಂಡ್ ಮಾಡ್ತಾರೆ ಅಲ್ಲಿ ಮಾಡಿ ನಮ್ಗೆ ಏನಾಗ್ತಿದೆ ಅಂದರೆ ಇವತ್ತು ಈ ಒಳ್ಳೆ ರಿಪೋರ್ಟ್ ಬಂದಿದೆ ಒಳ್ಳೆ ಸಿನಿಮಾ ಕಲೆಕ್ಷನ್ ಆಗ್ತಿದೆ ಈ ಸಿನಿಮಾಗೆ ಹಿಂಗೆ ಮಾಡ್ತಿದ್ರೆ ಅದು ನಾನೇನು ಹೊಸಬಾ ಅಲ್ಲ ನಮ್ಮ ತಂದೆ ಕಾಲದಿಂದ ನಮ್ಮ ತಂದೆ ಅಷ್ಟೊಂದು ದೊಡ್ಡ ಹೆಸರಿದೆ ಇವತ್ತು ನಮ್ಮ ತಂದೆ ಅಷ್ಟು ಚೆನ್ನಾಗಿ ಬಂದು ನೋಡಿದ್ದಾರೆ ಸಿನ್ಮಾನ ಅವ್ರು ಮೆಚ್ಚು ಇಷ್ಟಪಡ್ತಿದ್ದಾರೆ ಸಿನಿಮಾನ ಫ್ಯಾಮಿಲಿ ನೋಡ್ತಿದ್ದಾರೆ ಹೆಣ್ಮಕ್ಳು ನೋಡ್ತಿದ್ದಾರೆ ಎಲ್ಲರೂ ಬಂದು ನೋಡ್ತಿದ್ದಾರೆ ಅಂಥ ಸಿನ್ಮಾ ಇವರು ನಾವು ಯಾರಿಗೋ ಬಂದು ಕೇಳ್ಕೊಂಡು ದಯವಿಟ್ಟು ಅನ್ಕೊಂಡು ಭಿಕ್ಷೆ ಬೇಡೋ ರೇಂಜಿಗೆ ಬಂದ್ಬಿಟ್ಟಿದೆ ಸರ್ ಇವತ್ತು ನಾವು ಒಬ್ಬರತ್ರ ಯಾರ ಹತ್ರನೂ ಹೋಗಿ ಭಿಕ್ಷೆ ಬಿಡ್ತಿದ್ದೆ ಸರ್ ದಯವಿಟ್ಟು ಒಂದು ಶೋ ಕೊಡಿ ಸರ್ ಅಂತ ಸಿಂಗಲ್ ಸ್ಕ್ರೀನ್ ಸಿಂಗಲ್ ಸ್ಕ್ರೀನು ಎಲ್ಲ ಸಿಂಗಲ್ ಸ್ಕ್ರೀನ್ ಚೆನ್ನಾಗಿದೆ ಇವತ್ತು ಒಬ್ಬರು ಡಿಸ್ಟ್ರಿಬ್ಯೂಟರ್ ಕಾಲ್ ಮಾಡಿದಾಗ ಅಟೆಂಡ್ ಮಾಡಲ್ಲ ಒಬ್ಬರು ಡೈರೆಕ್ಟರ್ ಕಾಲ್ ಮಾಡಿದಾಗ ಅಟೆಂಡ್ ಮಾಡಲ್ಲ ಆಫ್ಕೋರ್ಸ್ ನಾನು ಹೀರೋ ಅಂತ ನಾನು ಫೋನ್ ಮಾಡ್ತಿದ್ದೀನಿ ಮಾತಾಡ್ತಿದ್ದಾರೆ ಇಲ್ಲ ಅಂತಲ್ಲ ಬಟ್ ಅವ್ರು ಕೇಳ್ಕೊತಿದ್ದೀವಿ ಸರ್ ಇದಕ್ಕೆ ನೀವು ದಯವಿಟ್ಟು ನನಗೆ ಅಂತಲ್ಲ ಸರ್ ಈ ನನ್ನ ಸಿನಿಮಾ ಅಂತಲ್ಲ ಫಸ್ಟ್ ಇವತ್ತು ಯಾವತ್ತಿಂದ ನಡ್ಕೊಂಡು ಬಂದಿದೆ ಇನ್ನು ಮುಂದೇನೂ ನಡೆಯುತ್ತಿದ್ದು ಇದಕ್ಕೆ ದಯವಿಟ್ಟು ನೀವು ಏನಾದರೂ ಒಂದು ಪರಿಹಾರ ಹೇಳಬೇಕು ನಮ್ಮ ಸಿನಿಮಾ ಅಂತಲ್ಲ ಎಲ್ಲ ಕನ್ನಡ ಸಿನಿಮಾಗಳಿಗೂ ನಮಗೆ ಪ್ರಾಮುಖ್ಯತೆ ಇರಬೇಕು ಸರ್ ಆಮೇಲೆ ಬೇರೆ ಭಾಷೆ ಮಾಡಲಿ ಸರ್ ಬಂದ ಮೇಲೆ ರೆಸ್ಪಾನ್ಸ್ ಸಾಧ್ಯತೆಗಳು ಈಗ ಶೋಗಳು ಅವ್ರು ಮಾತಾಡ್ತಿದ್ದಾರೆ ಅವರು ಸಾಹೇಬ್ರ ಹತ್ರ ಮಾತಾಡಿದ್ರು ಈಗ ನಿಮ್ಮ ನಿಮ್ಮ ಮುಂದೆನೆ ಮಾತಾಡಿದ್ರು ಕಾಲ್ ಅಟೆಂಡ್ ಮಾಡಿದ್ರು ಮಾತಾಡಿದ್ರು ಅವ್ರು ಅವರು ಸಮರ್ಥನೆ ಅವ್ರು ಕೊಡ್ತಿದ್ದಾರೆ ಅವ್ರದ್ದು ಏನೋ ಅವ್ರದ್ದು ಏನೋ ಹೇಳ್ತಿದ್ದಾರೆ ಅದರಲ್ಲೂ ನೀವು ನೋಡ್ಬೋದು ಇಷ್ಟಿದ್ರೆ ನಾನು ಮಾಡ್ತೀನಿ ಇಷ್ಟಿದ್ರೆ ನಾನು ಮಾಡ್ತೀನಿ ಅಂತಿದ್ರಲ್ಲ ಸರ್ ಆಯ್ತು ಸರ್ ನಮ್ದೇ ತರ್ ಸರ್ ತಪ್ಪು ನಾವೇ ಕರೆಕ್ಟಾಗಿಲ್ಲ ಬಿಡಿ ಸರ್ ಹಂಗಾದ್ರೆ ಇವತ್ತು ಓಡ್ತಾರೆ ಹಿಂದಿ ಸಿನಿಮಾ ಏನು ನಡೀತಿದೆ ಅಲ್ಲ ಸರ್ ಎರಡನೇ ವಾರ ಕಂಟಿನ್ಯೂ ಆಗಿದೆ ಸರ್ ಅವ್ರು ಹೇಳಿದ್ದೇನು ಗೊತ್ತಾ ನನಗೆ ಫಸ್ಟ್ ವೀಕು ಇರುತ್ತೆ ಮೂರು ಶೋಸ್ ನಾಲ್ಕು ಶೋಸ್ ನಾನು ಕೊಡ್ತೀನಿ ಸೆಕೆಂಡ್ ವೀಕ್ ನಾನು ಕೊಡಲ್ಲ ಯಾವುದೇ ಸಿನಿಮಾದರೂ ಕೊಡಲ್ಲ ನಾನು ಇನ್ನೊಂದು ಶೋ ಕೊಡಲ್ಲ ಒಂದೇ ಶೋ ಕೊಡೋದು ಅಂದರು ಹಾಗಾದರೆ ಇದು ಹಿಂದಿ ಸಿನಿಮಾ ನಡೀತಿದೆ ನಮ್ಮ ಜೊತೆನೇ ರಿಲೀಸ್ ಆಗಿದೆ ಸಿನಿಮಾ ಶೋ ಏಳು ಶೋ ಇದೆ ನೀವೇ ಬುಕ್ ಮೈ ಶೋ ಈಗ ನಾವು ಸುಳ್ಳೇ ಹೇಳ್ಬೋದು ನೀವೇ ಓಪನ್ ಮಾಡಿ ನೋಡ್ಬೋದು ಎಲ್ಲ ಏಳು ಶೋ ಕೊಟ್ಟವ್ರೆ ನಾಲ್ಕು ಶೋ ಕೊಟ್ಟವ್ರೆ ಎಲ್ಲ ಪ್ರೈಮ್ ಟೈಮ್ಗಳು ಕೊಟ್ಟವ್ರೆ ನಮ್ಗೆ ಯಾಕೆ ಕೊಡ್ತಿಲ್ಲ ಸರ್ ಈಗ ಸದ್ಯಕ್ಕೆ ಎಷ್ಟು ಶೋಗಳು ನಡೀತಾ ಇದೆ ಇದು ಏನಂದ್ರೆ ಇದು ನಿಮ್ಮ ಒಬ್ಬರ ಸಿನಿಮಾ ಸಮಸ್ಯೆ ಅಲ್ಲ ಈ ಹಿಂದೆ ಹೊಸೊಬ್ರು ಮಾಡಿದಾಗ ಅಲ್ಲಿ ಒಂದು ಬೋರ್ಡ್ ಅಲ್ಲಿ ಶೋ ಆಗುತ್ತೆ ಎಷ್ಟೆಷ್ಟು ಟೈಮಿಂಗ್ ಅಂತ ಅಥವಾ ಹೆಸರು ಅದು ಶೋ ಆಗ್ತಾ ಇಲ್ಲ ಮತ್ತೆ ಅವರ ಸ್ಟ್ಯಾಂಡೀಸ್ ಏನ್ ಇಟ್ಟಿದ್ರೆ ಅದು ಇಡ್ತಾ ಇಲ್ಲ ನಿಮ್ದು ಅಂತ ಸಮಸ್ಯೆ ಆಗಿದ್ಯಾ ಅಲ್ಲ ನಾವು ನಾವ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಎಷ್ಟೊಂದ್ ಕಡೆ ಸ್ಟ್ಯಾಂಡೀಸೇ ಇಲ್ಲ ಆಮೇಲೆ ಎಲ್ಲೋ ಒಂದ್ ಕಡೆ ಮೈಸೂರು ತಾನೆ ಮೈಸೂರ್ಗೆ ಹೋಗಿದ್ವಿ ಹಿಂದಿ ಸಿನಿಮಾ ಇಂಗ್ಲಿಷ್ ಸಿನಿಮಾ ಯಾವುದು ಇನ್ನೂ ಬರೋ ಬರದೇ ಇರೋ ಸಿನಿಮಾ ಬಂದಿರೋ ಸಿನಿಮಾಗಳೆಲ್ಲ ಫ್ರಂಟ್ ಇಂದ ಹೋಗುತ್ತೆ ನಮ್ದು ಎಲ್ಲೋ ನಿಜವಾಗ್ಲು ಎಲ್ ಎಲ್ಲಿ ಹಾಕಿದ್ರು ಗೊತ್ತಾ ಎಲ್ಲೋ ಒಂದ್ ಕಡೆ ಕೊನೆ ಒಳಗಡೆ ಅದು ಡೋರ್ ಓಪನ್ ಮಾಡಿದ್ರೆ ಕಾಣಲ್ಲ ಅದು ಇವತ್ತು ಕಲೆಕ್ಷನ್ ಆಗ್ತಿರೋ ಸಿನಿಮಾ ನಾನು ಹೇಳ್ತಿರೋದು ಇವತ್ತು ದುಡ್ಡು ಮಾಡ್ತಿದ್ದೀರಾ ಆ ಸಿನಿಮಾ ಇಟ್ಕೊಂಡು ದುಡ್ಡು ಮಾಡ್ತಿದ್ದೀರಾ ಅದಕ್ಕೆ ಯಾಕೆ ಹಿಂಗೆ ಕಡೆಗಣಿಸ್ತಾ ಇದೀರಾ ಸರ್ ದಯವಿಟ್ಟು ನಮ್ಮ ನಿಮ್ಮ ಹತ್ರ ಬಂದು ಹೊರ ಹೇಳ್ತಾ ಇದ್ದಾರೆ நம்ம கன்னடா, Facebook page நல்ல்லைக் மாடி, like YouTube channelல்லல்லல்லைக் மாடி. For more updates, click on the bell icon. நம்ம கன்னடா, digital media.